ಜೈ ಶ್ರೀರಾಮ್. ನಾನು Ajit boppanalli. ಅಂದಾಜಿತ್ತು ಪಕ್ಕ ಹಿಂಗೆ ಆಗುತ್ತೆ ಅಂತ ಅಂದಾಜಿತ್ತು. ಏನಪ್ಪ ಅಂತ ಕೇಳಿದ್ರೆ, shivratri ಹಬ್ಬ ಇತ್ತಲ್ಲ, isha foundation sadhguru ಅವರು ನಮ್ಮ ಡಿ ಸಿ ಎಂ ಅವರಿಗೆ ಒಂದು ಆಮಂತ್ರಣವನ್ನು ಕೊಟ್ಟರು, ಅಲ್ಲಿಯ ಒಂದು shivratri ಯ ಆಚರಣೆಗೆ ಬನ್ನಿ ಅಂತ. ಅದರಂತೆ ಇತ್ತೀಚೆಗೆ ತುಂಬ ಓಪನ್ ಆಗಿ ತಮ್ಮ ಹಿಂದುತ್ವವನ್ನು, ಸಾದಾ ಹಿಂದುತ್ವ ಅಲ್ಲ, ಪ್ರಖರ ಹಿಂದುತ್ವವನ್ನು ತೋರಿಸ್ತಾ ಇರೋ D C M D K Shivakumar ಅವರು ಸಕುಟುಂಬ ಸಮೇತರಾಗಿ ಸೀದಾ ಕೊಯಮತ್ತೂರಿಗೆ ಹೋದರು. ಪಾಪ ಅಲ್ಲಿ amith sha ಕೂಡ ಬಂದಿದ್ರು. ಅಲ್ಲಿ ಹೋಗಿದ್ದು ಸಮಸ್ಯೆ ಇರಲಿಲ್ಲ, ಬಂದಿದ್ದು ಸಮಸ್ಯೆ ಇರಲಿಲ್ಲ. ಆದರೆ ಅವರ ಪಕ್ಷದಲ್ಲಿ ಕೆಲವರಿಗೆ ಸಮಸ್ಯೆ ಆಗ್ತಾ ಇತ್ತು. ಆ ಟೈಮಲ್ಲಿ ಒಂದು ಮಾತನ್ನ ಹೇಳಿದ್ರು ಪ್ರಯಾಗರಾಜ್ ಕುಂಭಮೇಳದ ಬಗ್ಗೆ. ಯೋಗಿ ಬಾಬಾ, ನಮ್ಮ ಯೋಗಿ ಆದಿತ್ಯನಾಥ್ ಅವರ ಕಾರ್ಯವೈಖರಿ ಹಾಗೂ ಮಹಾಕುಂಭಮೇಳವನ್ನ ನಿರ್ವಹಣೆ ಮಾಡಿದ ರೀತಿಯನ್ನ ಹಾಡಿ ಹೊಗಳಿಬಿಟ್ರು. ಜೊತೆಗೆ ನಾನು ಹಿಂದೂ ಆಗಿ ಹುಟ್ಟಿದ್ದೇನೆ, ಹಿಂದೂ ಆಗಿ ಸಾಯ್ತೀನಿ ಅಂತ ಪಕ್ಕಾ ಈ ದೇಶಭಕ್ತ ಹಿಂದೂಗಳು ಹೇಳ್ತಾರಲ್ಲ, ಧರ್ಮಕ್ಕಾಗಿಯೇ ಜನನ ಧರ್ಮಕ್ಕಾಗಿಯೇ ಮರಣ ಅನ್ನೋ ಸಿದ್ಧಾಂತವನ್ನ ಮೈಗೂಡಿಸಿಕೊಂಡವರು ಬದುಕ್ತಾರಲ್ಲ, ಆ ಥರದಲ್ಲಿ ಮಾತಾಡಿದ್ರು. ಇದು high command ಗೆ ಗೊತ್ತಿಲ್ವಾ? ಖಂಡಿತ ಗೊತ್ತಿದೆ. high command ಗೆ ತಲುಪಿಸೋ ಜನರು ಯಾರು ಇಲ್ವಾ? ಊರು ತುಂಬ ಇದ್ದಾರೆ. ಸೊ ಈಗ ಅವರದೇ ಪಕ್ಷದ ಯಾವುದೋ ಕಾರ್ಯಕರ್ತ ಅಲ್ಲ, ಅಲ್ಲಿ ಬ್ಯಾನರ್ ಕಟ್ಟದೆ ಬಾವುಟ ಹಾರಿಸದೆ ಆ ಮನುಷ್ಯ ಅಲ್ಲ, ಪಕ್ಷದಲ್ಲಿ ಒಳ್ಳೆ ಹುದ್ದೆಯಲ್ಲಿ ಇರೋರು ಈಗ D C M D K Shivakumar ಮೇಲೆ ತಿರುಗಿ ಬಿದ್ದಿದ್ದಾರೆ. ಅವರು high command ಗೆಲ್ಲ ಟ್ಯಾಗ್ ಮಾಡಿ ಒಂದು ಪೋಸ್ಟ್ ಅನ್ನ ಹಾಕಿದ್ದಾರೆ. ಹಾಗೆ high command D C M D K Shivakumar ಅವರ ಮೇಲೆ ಕ್ರಮವನ್ನ ತಗೊಳ್ಳುವ ಎಲ್ಲ ಲಕ್ಷಣಗಳು ಕಾಣ್ತಾ ಇದ್ದಾವೆ. ಎಷ್ಟು ದಿವಸ ತುಂಬಾ ಜನ ಹೇಳ್ತಾ ಇದ್ರು ಈ congress ಅನ್ನೋದು Muslim League two point O ಅಂತ. ಆದ್ರೆ ನಾನು ನಂಬಿರ್ಲಿಲ್ಲ. ಯಾಕೆಂದ್ರೆ ಅಲ್ಲಿ ಇಷ್ಟು ವರ್ಷಗಳ ಕಾಲ ಆ ಪಕ್ಷವನ್ನ ಮುನ್ನಡೆಸಿದ್ದು ಯಾರು? ಮಹಾಭಕ್ತ ಶ್ರೀ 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 rahul gandhi ಅವರು. ಅವ್ರು ಬೇರೆ ಕೌಲ ಬ್ರಾಹ್ಮಣರು, ಜನಿವಾರ ಹಾಕ್ತಾರೆ, ಕಷ್ಟಪಟ್ಟು ಪಂಚಿ ಉಟ್ಟು ತಮಿಳುನಾಡಿನ ದೇವಸ್ಥಾನದಲ್ಲೆಲ್ಲ ಓಡಾಡಿದ್ದನ್ನ ನೋಡಿದ್ದೀನಿ. ಎಲ್ಲಿ ಉದುರೋಗುತ್ತೋ ಅಂತ ಭಯ ಒಂದಾಗಿತ್ತು ಬಿಟ್ರೆ ಮತ್ತೇನೂ ಅನ್ಸಿರ್ಲಿಲ್ಲ. ಅಂಥವರು ನಾನೊಬ್ಬ ಹಿಂದೂ ಆಗಿ ಹುಟ್ಟಿದ್ದೀನಿ, ನಾನೊಬ್ಬ ಹಿಂದೂ ಆಗಿ ಸಾಯ್ತೀನಿ ಅಂತ ಒಬ್ಬ ಹಿಂದೂ, ಅದು ಬೇರೆ ರಾಜ್ಯದ ಉಪಮುಖ್ಯಮಂತ್ರಿ ಹೇಳಿದ್ರೆ ಕ್ರಮ ತಗೋತಾರ? ಇದು ಅನುಮಾನ ಇತ್ತು. ಆದ್ರೆ ಅವರು ಬರೆದಿರೋ ಪ್ರಕಾರ, ಅದೇ pv mohan ಅವರು ಬರೆದಿರೋ ಪ್ರಕಾರ, ಇದು rahul gandhi ಅವರ ಸಿದ್ಧಾಂತಕ್ಕೆ ವಿರೋಧವಾಗಿದ್ದು, ಪಕ್ಷದ ಸಿದ್ಧಾಂತಕ್ಕೆ ವಿರೋಧವಾಗಿದ್ದು ಅಂತ. ಸೊ ಅಲ್ಲಿಗೆ congress ಪಕ್ಷ ಅಫಿಷಿಯಲ್ ಆಗಿ ಹಿಂದೂ ವಿರೋಧಿ ಅಂತ ಆಯ್ತಲ್ಲ. ಇನ್ನೇನು ಘೋಷಣೆ ಮಾಡೋದೇನಿದೆ? ನಾವು ತುಂಬಾ ವಿಚಾರಗಳಲ್ಲಿ ನೋಡಿದೀವಿ. ಈಗ ನಾಗಮಂಗಲ ಗಣೇಶೋತ್ಸವ ಮೆರವಣಿಗೆ ಆಗಿರ್ಬೋದು, ಅಲ್ಲಿ ಅಮಾಯಕರು ಕಲ್ಲೆಸೆದ್ರು, ಸಂತ್ರಸ್ತರು ಹಿಂದೂಗಳು ತಲೆ ಹೊಡ್ಕೊಂಡ್ರು, ಗಣಪತಿ ಮೆರವಣಿಗೆ ಡಮಾರ್ ಆಗೋಯ್ತು. ಯಾವುದು ಕೂಡ ಸಸೂತ್ರವಾಗಿ ನಡೀಲಿಲ್ಲ. ಅವರಿಗೆ ಕೂಡ ದೊಡ್ಡ ಶಿಕ್ಷೆ ಆಗುವ ಯಾವುದೇ ಲಕ್ಷಣಗಳು ಇಲ್ಲ. ಹುಬ್ಬಳ್ಳಿ ಕೇಸು ಆಗಿರ್ಬೋದು, ಅಲ್ಲಿ ಕೂಡ ಮುಸ್ಲಿಮರ ಪರವಾಗಿ congress ಸರ್ಕಾರ ನಿಂತು ಬಿಡ್ತು. ಸದನದಲ್ಲೇ ಅವರೆಲ್ಲರನ್ನ ಬಿಡುಗಡೆ ಮಾಡೋಕೆ ಒಂದು ಸುತ್ತೋಲೆಯನ್ನ ಹೊರಡಿಸ್ತು. ಸೊ congress ಅಫಿಷಿಯಲ್ ಆಗಿ ಹಿಂದೂ ವಿರೋಧಿ ಅಂತ ಆಯ್ತು. ಹಿಂದುತ್ವ ಬಿಟ್ಟಾಕಿ ಹಿಂದೂ ಅಂತ ಕಂಡ್ರೇನೆ ಆಗಲ್ಲ. ಹಾಗಾದ್ರೆ ಅಲ್ಲಿರೋ ನಾಯಕರೆಲ್ಲ ಹಿಂದೂಗಳಲ್ವಾ? ಹಿಂದೂಗಳೇ. ಆದ್ರೆ ಅಡ್ನಾಡಿ ಹಿಂದೂಗಳು ಅಂತ ಇರ್ತಾರಲ್ಲ, ಅಂದ್ರೆ ನಮ್ಮ ಮೂಲವನ್ನ ಅರ್ಥ ಮಾಡಿಕೊಳ್ಳದೆ ಅವರು ಪದೇ ಪದೇ ಮೇಲಿಂದ ಮೇಲಿಂದ ನಮ್ಮ ಧರ್ಮಕ್ಕೆ ಅವಮಾನ ಮಾಡ್ತಾ ಇದ್ರು ಕೂಡ ಅವ್ರು ಕೊಡೋ ಗ್ಯಾರಂಟಿಗೋ ಅವರು ಬಿಸಾಕೋ ಕಾಸಿಗೋ ತಮ್ಮನ್ನ ತಾವು ಮಾರಿಕೊಂಡು congress ಪಕ್ಷ ಜಿಂದಾಬಾದ್ ಅಂತ ಕೂಕೊಂಡು ಓಡಾಡ್ತಾರಲ್ಲ, ಅಂಥವರು ಅವರಿಗೆ ಸಪೋರ್ಟ್ ಆಗಿದ್ದಾರೆ. ಜೊತೆಗೆ ಸತ್ರು ಕೂಡ ಮೋದಿಗೆ ಹಾಗೆ bjp ಗೆ ವೋಟ್ ಹಾಕಲ್ಲ ಅನ್ನೋ ಮುಸ್ಲಿಂ ಸಮುದಾಯದ ಓಟುಗಳು ಕೂಡ congress ನ ಗೆಲ್ಲಿಸ್ಕೊಂಡು ಬಂದಿದೆ. ಬಟ್ ಮನ್ಸಲ್ಲಿರೋದು ಎಷ್ಟು ದಿವಸ ಅಂತ ಒಳಗಡೆ ಇರುತ್ತೆ, ಆಗಾಗ ಹೊರಗೆ ಬರಲೇಬೇಕು. ಆವತ್ತೇ ಹೇಳಿದ್ದೆ ನಿಮ್ಗೆ, ಹೊಲಸು ಮತ್ತೆ ಗ್ಯಾಸು ಜಾಸ್ತಿ ಹೊತ್ತು ಹೊಟ್ಟೆಲಿ ಇರಕ್ಕಾಗಲ್ಲ, ಹೊರಗಡೆ ಬರಲೇಬೇಕು ಅಂತ. ಅದೇ ತರ ಈಗ D C M D K Shivakumar ಅವರು ನಾನೊಬ್ಬ ಹಿಂದೂ ಅಂತ ಎದೆ ಉಬ್ಬಿಸ್ಕೊಂಡು ಹೇಳಿದ್ರೆ ಅಲ್ಲಿ ಯಾಕೆ ಹಿತ್ತಲಲ್ಲಿ ಬೆಂಕಿ ಬಿದ್ದಿದೆ ಅನ್ನೋದು ಅರ್ಥ ಆಗ್ತಾ ಇಲ್ಲ. ಇದೊಂದು ಪ್ರಕ್ರಿಯೆಗಳ ಮೂಲಕ D C M D K Shivakumar ಅವರು ಕರ್ನಾಟಕದ ಮುಖ್ಯಮಂತ್ರಿ dk shivakumar ಅನ್ನೋದೊಂದು ಈ ಪೇಪರ್ಗಳಲ್ಲಿ, ನ್ಯೂಸ್ ಚಾನೆಲ್ಗಳಲ್ಲಿ ಬರೋ ಒಂದು ಬ್ರೇಕಿಂಗ್ ನ್ಯೂಸನ್ನು ತಪ್ಪಿಸ್ಕೊಂಡ್ರ ಅಂತ ಅನುಮಾನ ಶುರುವಾಗಿದೆ. ಅವರ ಏಕಮಾತ್ರ ಧ್ಯೇಯ ಅಂದರೆ ಕರ್ನಾಟಕದ ಮುಖ್ಯಮಂತ್ರಿ ಆಗುವುದು ಅನ್ನೋದು ಈಗಿನ ರಾಜಕೀಯ ವಿದ್ಯಮಾನಗಳನ್ನು ನೋಡಿದ್ರೆ ಅನ್ನಿಸ್ತಾ ಇದೆ. ಆದರೆ ಈ ಥರ ಪೂರ್ತಿ ರೆಬಲ್ ಆಗಿ ಪಕ್ಷದ ಸಿದ್ಧಾಂತದ ವಿರುದ್ಧ ಹೋಗಿ ಬೇಕಾಬಿಟ್ಟಿ ಮಾತನಾಡಿ, ಅಂದರೆ ಹಿಂದೂಗಳಿಗೆ ಇಷ್ಟವಾಗದೇ ರೀತಿಯಲ್ಲಿ ಅಂತ ಅಲ್ಲ, ಹಿಂದೂಗಳ ವೇಷ ಹಾಕಿಕೊಂಡಿರೋ ಪಕ್ಷದಲ್ಲಿರೋ ಸೀನಿಯರ್ಗಳು, high command ಗಳು ಅವರ ರೋಷಾವೇಶಕ್ಕೆ ಕಾರಣರಾಗ್ತಾ ಇದ್ದಾರಲ್ಲ. ಸೊ ಸಿ ಎಂ ಹುದ್ದೆಗೆ ಅವರೇ ಚಪ್ಪಡಿ ಕಲ್ಲನ್ನು ಎಳ್ಕೊಂಡ್ರ? ಇನ್ನೊಂದು ಚರ್ಚೆ ಆಗ್ತಾ ಇತ್ತು, isha foundation ಅಲ್ಲಿ shivratri ಕಾರ್ಯಕ್ರಮಕ್ಕೆ ಈ ಕಡೆ ಶಿವಕುಮಾರ್ ಅವರು, ಮಧ್ಯ sadhguru ಅವರು, ಇನ್ನೊಂದು ಕಡೆ amith sha ಅವರು, ಆ ಫೋಟೋ ಭಯಂಕರ ವೈರಲ್ ಆಗ್ತಾ ಇತ್ತು. ಅದರಲ್ಲೂ bjp ಕಾರ್ಯಕರ್ತರು ಹಾಗೂ bjp ವೋಟರ್ಗಳು ಅರೆ ಡಿ ಸಿ ಎಂ ಅವರು congress ಅನ್ನ ಬಿಟ್ಟು ಕಮಲ ಹಿಡಿದು ಬಿಡ್ತಾರಾ ಅನ್ನೋ ಚರ್ಚೆಯನ್ನ ಮಾಡ್ತಾ ಇದ್ದಾರೆ. ನನಗೆ ಅನ್ಸಿದ್ದ ಹಾಗೆ ಅವರು ಪಕ್ಷಕ್ಕೆ ಬರೋದಿಲ್ಲ. ಅವರ ಪಕ್ಷದಲ್ಲಿನ siddaramayya ಆಗಿರ್ಬೋದು, mallikarjun kharge ಆಗಿರ್ಬೋದು, g parameshwar ಆಗಿರ್ಬೋದು, ಇಂಥವರಿಗೆಲ್ಲ ಒಂದು ಸ್ವಲ್ಪ ಬ್ಲ್ಯಾಕ್ ಮೇಲ್ ಮಾಡೋಣ, ಚಮಕ್ ಮಾಡೋಣ ಅಂತ ಮಾಡ್ದಂಗಿದೆ. ಆದರೆ ಅವ್ರು ಏನೇ ಮಾಡಲಿ ಎಲ್ಲದೂ ಓಪನ್ ಆಗಿ ಮಾಡ್ತಾ ಇದ್ದಾರೆ. ಹಾಗೆ ಯಾರ ಮುಲಾಜಿಗೆ ಬಿದ್ದು ನಾನು ಮಾಡಿದ್ರೆ ಏನು ಅನ್ಕೊಂಡ್ಬಿಡ್ತಾರೋ ಏನೋ, ಏನು ತಿಳ್ಕೊಂಬಿಡ್ತಾರೋ ಏನೋ, ಏನು ಕ್ರಮ ತಗೋತಾರೋ ಏನೋ, ಪಕ್ಷದಲ್ಲಿ ನನ್ನ ಸ್ಥಾನ ಎಷ್ಟು ಗಟ್ಟಿಯಾಗಿರುತ್ತೋ ಇಲ್ವೋ, ಇಂಥದ್ದು ಯಾವುದೇ ಪ್ರಶ್ನೆಗಳಿಗೆ ಉತ್ತರವನ್ನು ಹುಡುಕದೆ ನಾನಾಯಿತು, ನನ್ನ ಕೆಲಸ ಆಯಿತು, ಬಂಡೆ ಸಾಗಿದ್ದೇ ದಾರಿ ಅನ್ನೋ ರೀತಿಯಲ್ಲಿ ಹೋಗ್ತಾ ಇದ್ದಾರೆ. ಇದು ಗಾಂಧಿ ಫ್ಯಾಮಿಲಿಗೆ ಸ್ವಲ್ಪ ಬೇಜಾರಾಗಿರಬಹುದು. ಹಾಗೆ ಹಿಂದೂ ಧರ್ಮವನ್ನು ಬಿಟ್ಟು ಬೌದ್ಧ ಧರ್ಮವನ್ನು ಸ್ವೀಕಾರ ಮಾಡಿದ ಅವರ ಪಕ್ಷದ ಅಧ್ಯಕ್ಷರಿಗೆಲ್ಲ ನೋವನ್ನು ತಂದಿರಬಹುದು. ಬಟ್ ನಮ್ಮಂಥ ಹಿಂದೂಗಳಿಗೆ ಇದು ಖುಷಿಯನ್ನು ತಂದಿದೆ. ಹಾಗಂತ ಈ dk shivakumar ಅವರು ನಿಮ್ಮ ಫೇವ್ರೇಟ್ ಅಂತ ಕೇಳಬೇಡಿ, ಅದಕ್ಕೆ ನನ್ನ ಬಳಿ ಈಗ ಉತ್ತರ ಇಲ್ಲ. ಒಂದು ಟೈಮು ಅಂತ ಬರುತ್ತಲ್ಲ, ಆ ಟೈಮಿಗೆ ಖಂಡಿತ ಉತ್ತರ ಕೊಡ್ತೀನಿ. ಹಿಂಗೆ ವಿಡಿಯೋ ಮುಂದೆ ಬರ್ತೀನಿ, ನೀವು ಕೇಳಿಸ್ಕೊತೀರಾ, ನಾನು ಹೇಳ್ತಾ ಇರ್ತೀನಿ. ಸೊ ಆ ವಿಡಿಯೋ ಎಲ್ಲಾದರೂ ಮಿಸ್ ಆಗ್ಬಿಟ್ರೆ ಏನು ಮಾಡ್ತೀರಾ? ಆಗಬಾರ್ದಲ್ಲ. ಹಾಗಾಗಿ ಇನ್ನು ಯಾರೆಲ್ಲ Ajit boppanalli ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ವೋ ಈ ಕೂಡಲೇ ಮಾಡ್ಕೊಳ್ಳಿ. ಹಾಗೆ ಕೆಳಗಡೆ ಒಂದು ಬೆಲ್ ಬರುತ್ತೆ, ಟಣ್ ಅಂತ ಹೊಡೀರಿ. ಜೈ ಶ್ರೀರಾಮ್.